ನಮ್ಮ ಕೋಟೆ ರೋಡು ಅವೈಜ್ಞಾನಿಕವಾಗಿದೆ, ವೈಜ್ಞಾನಿಕವಾಗಿಲ್ಲ. ಇವ ಹತ್ತು ವರ್ಷ ಹದಿನೈದು ವರ್ಷ ಆದರೂ ಇವತ್ತವರೆಗೂ ಆ ರಸ್ತೆ ಸರಿಯಾಗಿಲ್ಲ. ದಿನ ಪ್ರತಿದಿನ ಒಂದೊಂದು ಆಕ್ಸಿಡೆಂಟ್ ಆಗ್ತಾಯಿದೆ ಆ ರಸ್ತೆಯಲ್ಲಿ. ಟೂ ವೀಲರವರು ಈ ಮಳೆಗಾಲದಲ್ಲಂತೂ ಗುಂಡಿ ಬಿದ್ದೋಗಿದ್ದಾವೆ. ಆ ಗುಂಡಿ ತಪ್ಸೋಕ್ಕೋಗಿ ಆಪೋಸಿಟ್ ಬರೋ ಗಾಡಿಗೆ ಹೊಡಿತಾರೆ. ಹೊಡ್ಕೊಂಡು ಹಿಂಗೆ ಪ್ರತಿದಿನ ನೀವು ನ್ಯೂಸ್ ನೋಡಿ, ಪ್ರತಿದಿನ ನೋಡಿ, ನಮ್ಮ ಕೋಟೆಯಲ್ಲಿ ಆ ಹೈವೇನಲ್ಲಿ ಒಂದು ಸಾವಂತೂ ಇದ್ದೇ ಇದೆ, ಆಗ್ತಾನೇ ಇದೆ. ಅದು ಇವತ್ತಾದರೂ ಸರಿ ಮಾಡೋಕ್ಕಾಗಲಿಲ್ಲ. ಇನ್ನು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಎರಡು ಬಾರಿ ಬಂದಿರೋ ಕೋಟೆಗೆ, ಆ ರಸ್ತೆಗೆ ಇನ್ನೂ ಏನೂ ಒಂದು ಅನುದಾನ ಕೊಡಲಿಲ್ಲ. ಬಂದರು, ಗುದ್ಲಿ ಪೂಜೆ ಮಾಡಿದ್ರು, ಹೋಗ್ತಾ ಇದ್ದಾರೆ. ಖಂಡಿತ ಆಗಿದೆ. ಒಬ್ಬ ಹುಡುಗನಿಗೆ ಸ್ಪೈನಲ್ ಕಾರ್ಡ್ ಏಟಾಗಿದೆ, ಒಬ್ಬನಿಗೆ ತಲೆಗೆ ಅನ್ಕಾನ್ಷಿಯಸ್ ಆಗಿದೆ, ತಲೆಗೆ ತುಂಬ ಮಿದುಳು ಎಲ್ಲ ಜಾಸ್ತಿ ಡ್ಯಾಮೇಜ್ ಆಗಿದೆ.
ಸ್ಪೈನಲ್ ಕಾರ್ಡು ಇನ್ನಿಬ್ಬರು ಅನ್ಕಾನ್ಷಿಯಸ್.
ಇಬ್ರದ್ದು ಇಬ್ಬರು ಡೇಂಜರ್ ಝೋನಲ್ಲಿದ್ದಾರೆ. ಇನ್ನು ಬಾಕಿಯವ್ರದ್ದು ಏನು ತೊಂದರೆ ಇಲ್ಲ, ಇಬ್ಬರು ಡೇಂಜರಲ್ಲಿದ್ದಾರೆ.
ಸರ್, ಈಗ ಸರ್ಕಾರಕ್ಕೆ ಏನು ಹೇಳ್ತೀರಿ ಸರ್?
ಸರ್ಕಾರಕ್ಕೆ ಅಂದರೆ ಇಂಥವ್ರಿಗೆ ಸ್ವಲ್ಪ ಫ್ರೀಯಾಗೆ ಒಂದು ಇದಾಗಿ ಕೊಡಬೇಕು, ಮೆಡಿಸನ್ ಕೊಡಿಸ್ಬೇಕು, ಅವ್ರನ್ನ ಚಿಕಿತ್ಸೆ ಬರೆಸ್ಬೇಕು. ಮತ್ತು ಆ ರಸ್ತೆ ಏನಾಗಿದ್ದಾವೆ, ಆ ಅವೈಜ್ಞಾನಿಕವಾಗಿರೋ ರಸ್ತೆಗಳನ್ನ ಸರಿಪಡಿಸ್ಬೇಕು ಫಸ್ಟ್. ಆ ಆ ರಸ್ತೆ ಬಗ್ಗೆ ಹತ್ತು ವರ್ಷ ಆಯಿತು, ಹತ್ತು ವರ್ಷದಿಂದ ಅದ್ರ ಕಡೆ ಗಮನ ತಗೊಂಡಿಲ್ಲ.
ರಾಜ
ರಾಜಕೀಯ ಅಲ್ಲ, ಅವರು ಅಭಿವೃದ್ಧಿ ಮಾಡಬೇಕಲ್ಲ, ಇದೆಲ್ಲ ಆಗ್ತಾನೆ ಇರಲಿಲ್ಲ ಅದು. ಹೌದು, ಈಗ ಹತ್ತು ವರ್ಷದಿಂದ ಅವರು ಕೊಟ್ಟಿರೋದಕ್ಕೇನೆ ಈಗ ಈ ಥರ ಎಲ್ಲ ಅನಾಹುತ ಆಗ್ತಾ ಇರೋದು. ಗುಂಡಿ ಮುಚ್ಚಲಿಲ್ಲ, ಗುಂಡಿಗೆ ಮಣ್ಣು ಹಾಕಲಿಲ್ಲ. ಈ ಥರ ಈಗ ಅವನು ಆಪೋಸಿಟ್ ಬರೋನ್ ತಪ್ಪಿಸ್ಕೊಳ್ಳೋಕ್ಕೆ ಮೇಲೆ ಎಳಿತಾನೆ, ಇತ್ಲಿಂದ ಹೋಗೋರು ಅವ್ರು ಹೊಡಿತಾರೆ. ನೀವೇ ಹೋಗಿ ಒಂದ್ಸಲ ನೋಡಿ, ಮೈಸೂರು ಟು ಕೋಟೆಗೆ ಮಾನಂದವಾಡಿ ರಸ್ತೆ ಹೆಂಗಿದೆ ಅಂತ. ನಮ್ಮ ಬಾವಲಿ ಬಾರ್ಡ್ರ್ ಗಂಟ ಹೋಗಿ ಬನ್ನಿ ಸ್ವಲ್ಪ, ನೀವು ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ. ನಾವು ಹೇಳಿದ್ರೆ ರಾಜಕೀಯವರು ಆಪೋಸಿಟ್ ಪಾರ್ಟಿಯವರು ಅಂತ ಅನ್ಕೋತೀರಾ. ನೀವು ಹೋಗಿ ಒಂದ್ಸಲ ನೀವು ಸ್ಥಳ ಪರಿಶೀಲನೆ ಮಾಡ್ಬೇಕು ನೀವು.
ಕೋಟೆ ಇನ್ನೂ ಹಿಂದುಳಿದೇ ಇದೆ.
ಖಂಡಿತ ಹಿಂದುಳಿದಿದೆ,
ಅದ್ರ ಬಗ್ಗೆ ಯಾವುದೇ ಅಭಿವೃದ್ಧಿ
ಯಾವುದೂ ಇಲ್ಲ. ಈಗ ಒಂದು ವರ್ಷದಲ್ಲಿ ಎರಡು ಒಂದು ವರ್ಷದಲ್ಲಿ ಮುಖ್ಯಮಂತ್ರಿಯವರು ಎರಡು ಬಾರಿ ಬಂದರು ನಮ್ಮ ಕೋಟೆಗೆ, ಏನೂ ಇಲ್ಲ. ನಾಲ್ಕು ಬಾರಿ ಬಂದೋಗೋರೆ. ನಮ್ಮಲ್ಲಿ ರೆಸಾರ್ಟ್ ಇದ್ದಾವೆ, ಬರ್ತಾರೆ, ಆರಾಮಾಗಿ ಎರಡು ದಿನ ರೆಸ್ಟ್ ಮಾಡ್ತಾರೆ, ಹೋಗೋ ಸಮಯದಲ್ಲಿ ಎರಡು ಕಲ್ಲು ಹಾಕ್ಬಿಟ್ಟು ಹೋಗ್ತಾರೆ.
ಮೊನ್ನೆ ಕೂಡ
ಹೌದು, ನಮ್ಮ ಸೀರ್ನುಂಡಿ ಗ್ರಾಮದ ಪ್ರಕಾಶ್ ಅಂದ್ಬಿಟ್ಟು ಅವ್ರವ್ರಿಗೂ ಅವ್ರ ಮನೆಗೂ ಹೋಗಿ ನಾವು ಸಾಂತ್ವನ ಹೇಳಿ ಅವ್ರಿಗೂ ಸಹಾಯ ಮಾಡಿ ಬಂದಿದ್ದೀವಿ.
ಚಿಕಿತ್ಸೆ
ಒಂದು ಗಂಟೆಲಿ ಆಗಿದ್ದರಿಂದ ಕೋಟೆ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿದ್ದಾರೆ.
ಇಲ್ಲ,
ಅಷ್ಟರೊಳಗೆ ಅವನಿಗೆ ಅನುಕೂಲ ಆಗಿಲ್ಲ, ಅಲ್ಲಿ ಚಿಕಿತ್ಸೆ ಸಿಕ್ಕಿಲ್ಲ. ಒಂದು ಗಂಟೆ ರಾತ್ರಿ ಯಾರು ಇರ್ತಾರೆ ಅಲ್ಲಿ ಡಾಕ್ಟ್ರು?
ಒಳ್ಳೆ ಹಾಸ್ಪಿಟ್ಲ್.
ಒಳ್ಳೆ ಹಾಸ್ಪಿಟ್ಲ್ ಇಲ್ಲ. ಆ ಪರಿಸ್ಥಿತಿಯಾಗಿ ಅವ್ನು ಸಾವಾಗಿದೆ. ತುಂಬ ಬಡವ, ನಲ್ವತ್ತೆರಡು ವರ್ಷ.
ಮೈಸೂರು ಬರಬೇಕು ಅಂದರೆ ಅರವತ್ತು ಕಿಲೋಮೀಟರ್ ಬರಬೇಕು.
ಹಾಂ, ನಾ ಅಲ್ಲಿ ಹಾರ್ಟ್ ಅಟ್ಯಾಕಾಗಿ ಮೈಸೂರಿಗೆ ತರೋಷ್ಟರಲ್ಲಿ ಎಷ್ಟು ಎಷ್ಟು ಅವರ್ ಆಗುತ್ತೆ. ಅಲ್ಲಿಂದ ತಂದು ಇಲ್ಲಿ ಹಾಸ್ಪಿಟ್ಲಲ್ಲೆಲ್ಲ ಪ್ರೊಸೀಜರ್ ಎಲ್ಲ ಮಾಡೋ ಅಷ್ಟರಲ್ಲಿ ಅವ್ನು ಸತ್ತೇ ಹೋಗಿರ್ತಾನೆ. ಕೋಟೆಯಲ್ಲಿ ಒಂದು ಹಾಸ್ಪಿಟ್ಲ್ ಇಲ್ಲ, ಒಳ್ಳೆ ಹಾಸ್ಪಿಟ್ಲ್ ಇಲ್ಲ, ಅದು ವ್ಯವಸ್ಥೆ ಇಲ್ಲ.